ಆತ್ಮೀಯ ವಿದ್ಯಾರ್ಥಿಗಳೇ, ನಾವಿವತ್ತು ಕರ್ನಾಟಿಕ್ ಯುದ್ಧಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊತಾ ಬರೋಣ. ನಮ್ಮಲ್ಲಿ ಒಂದು ತಲೆಯಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದೆ, ಕರ್ನಾಟಿಕ್ ಯುದ್ಧ ಅಂದರೆ ತುಂಬ ಕಷ್ಟ, ಅರ್ಥನೇ ಆಗುವುದಿಲ್ಲ ಅಂತ. ಆದರೆ ಕರ್ನಾಟಿಕ್ ಯುದ್ಧವನ್ನು ಸರಿಯಾಗಿ ತಿಳ್ಕೊಂಡರೆ ಇಷ್ಟು ಸರಳ, ಇಷ್ಟು ಸಂಕ್ಷಿಪ್ತವಾದಂತಹ ಒಂದು ವಿಷಯ ನಮ್ಮ ದ್ವಿತೀಯ ಪಿಯುಸಿಯ ಇತಿಹಾಸದಲ್ಲಿ ಯಾವುದು ಇಲ್ಲ ಅಂತಲೇ ಹೇಳ್ಬೋದು. ಏನಿದು ಕರ್ನಾಟಿಕ್ ಯುದ್ಧ? ಮೊದಲು ಕರ್ನಾಟಿಕ್ ಅಂದರೆ ಏನು ಅಂತ ತಿಳ್ಕೋಬೇಕು. ಕರ್ನಾಟಿಕ್ ಅಂದರೆ ಏನು? ನಮ್ಮ ದೇಶದ ಕರಾವಳಿಯನ್ನು ನಾವು ಪಶ್ಚಿಮ ಕರಾವಳಿ, ಪೂರ್ವ ಕರಾವಳಿ ಅಂತ ವಿಂಗಡಣೆ ಮಾಡ್ಕೋತೀವಿ. ಪೂರ್ವ ಕರಾವಳಿಯನ್ನು ಮತ್ತೆ ಎರಡು ಭಾಗವಾಗಿ ವಿಂಗಡಿಸ್ಕೋತೀವಿ, ಉತ್ತರ ಪೂರ್ವ ಕರಾವಳಿ, ದಕ್ಷಿಣ ಪೂರ್ವ ಕರಾವಳಿ. ಉತ್ತರ ಪೂರ್ವ ಕರಾವಳಿಯನ್ನು ಉತ್ಕಲ ತೀರ, ದಕ್ಷಿಣ ಪೂರ್ವ ಕರಾವಳಿಯನ್ನು ಕೋರಮಂಡಲ ತೀರ ಅಂತ ಕರಿತೀವಿ. ಆ ಕೋರಮಂಡಲ ತೀರದ ಹಿನ್ನಾಡೇನಿದೆ ಅದನ್ನು ಕರ್ನಾಟಿಕ್ ಪ್ರದೇಶ ಅಂತ ಕರಿತೀವಿ. ಈ ಕರ್ನಾಟಿಕ್ನ ರಾಜಧಾನಿಯೇ ಆರ್ಕಟ್. ಇಷ್ಟನ್ನು ತಿಳ್ಕೊಂಡ್ಬಿಟ್ರೆ ಕರ್ನಾಟಿಕ್ ಯುದ್ಧದ ಆರಂಭ ಅತ್ಯಂತ ಯಶಸ್ವಿಯಾಗಿ ಸಾಗಿದಂತೆ ಆಗತ್ತೆ. ಈ ಕರ್ನಾಟಿಕ್ ಪ್ರದೇಶದಲ್ಲಿ ತಮ್ಮ ಪ್ರಾಬಲ್ಯಕ್ಕಾಗಿ ಬ್ರಿಟಿಷರು, ಇಂಗ್ಲಿಷರು ಎರಡೂ ಒಂದೇನೆ, ಬ್ರಿಟಿಷರು ಅಥವಾ ಇಂಗ್ಲಿಷರು ಫ್ರೆಂಚರ ವಿರುದ್ಧ ನಡೆಸಿದಂತಹ ಹೋರಾಟ, ಸಂಘರ್ಷ, ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ಅಳಿವು ಉಳಿವಿನ ಪ್ರಶ್ನೆಯಾಗಿ ನಡೆದ ಮೂರು ಯುದ್ಧಗಳೇ ಮೂರು ಕರ್ನಾಟಿಕ್ ಯುದ್ಧಗಳು. ಮೊದಲನೇ ಕರ್ನಾಟಿಕ್ ಯುದ್ಧ 1746ರಿಂದ 48. ಏನು ಕಾರಣ? ಆಸ್ಟ್ರಿಯಾದ ಉತ್ತರಾಧಿಕಾರತ್ವದ ಸಮಸ್ಯೆ. ಆಸ್ಟ್ರಿಯಾದ ಉತ್ತರಾಧಿಕಾರತ್ವಕ್ಕಾಗಿ ಇಂಗ್ಲೆಂಡ್ ತನ್ನ ಹಕ್ಕನ್ನು ಪ್ರತಿಪಾದನೆ ಮಾಡುತ್ತೆ, ಫ್ರಾನ್ಸ್ ಕೂಡ ತನ್ನ ಹಕ್ಕನ್ನು ಪ್ರತಿಪಾದನೆ ಮಾಡುತ್ತೆ. ಯಾರ ಹಕ್ಕು ಊರ್ಜಿತಗೊಳ್ಳಬೇಕು ಅನ್ನುವ ದೃಷ್ಟಿಯಲ್ಲಿ ಯುರೋಪಿನಲ್ಲಿ ಇಂಗ್ಲಿಷರಿಗೂ ಫ್ರೆಂಚರಿಗೂ ಯುದ್ಧ ಆರಂಭ ಆಯಿತು. ಅದರ ಪ್ರತಿಫಲನವಾಗಿ ಭಾರತದಲ್ಲಿ ಕೂಡ ಯುದ್ಧ ಆರಂಭ ಆಯಿತು 1746ರಲ್ಲಿ. ಇದನ್ನೇ ಒಂದನೇ ಕರ್ನಾಟಿಕ್ ಯುದ್ಧ ಅಂತ ಕರಿತೀವಿ. ಯುದ್ಧದ ಘಟನಾವಳಿಗಳಿಗೆ ಬಂದರೆ, ಮೊದಲನೆಯದಾಗಿ ಬರ್ನೆಟ್, ಇಂಗ್ಲಿಷರ ಸೇನಾನಿ, ಫ್ರೆಂಚರ ಹಲವಾರು ಹಡಗುಗಳನ್ನು ಸೆರೆ ಹಿಡಿತಾನೆ. ಡುಪ್ಲೆ ಯೋಚಿಸ್ತಾನೆ, ಫ್ರೆಂಚರ ಮಹತ್ವಾಕಾಂಕ್ಷೆಯ ಗವರ್ನರ್, ನಾನು ಬ್ರಿಟಿಷರ ಮದ್ರಾಸನ್ನು ವಶಪಡಿಸ್ಕೊಳ್ಳೇಬೇಕು ಅಂತ. ಬ್ರಿಟಿಷರು ನೌಕಾಸೇನೆಯಲ್ಲಿ ಬಹಳ ಪ್ರಬಲ, ಹಾಗಾಗಿ ಅವರನ್ನು ಸೋಲಿಸಬೇಕು ಅಂತಂದರೆ ಪ್ರಬಲವಾದಂತಹ ನೌಕಾ ಸೈನ್ಯ ಬೇಕೇ ಬೇಕು.
ಅದಕ್ಕಾಗಿ ಮಾರಿಷಸ್ನಲ್ಲಿದ್ದಂತಹ ಗವರ್ನರ್ ಲಾ ಬೋರ್ಡೆನಾಯ್ಸ್ ಅವನನ್ನ ಕೇಳಿಕೊಳ್ತಾನೆ ಡೂಪ್ಲೆ, ಮದ್ರಾಸನ್ನ ಗೆಲ್ಲುವುದಕ್ಕೆ ಸಹಾಯ ಮಾಡು ಅಥವಾ ಗೆದ್ದು ಕೊಡು ಅಂತ. ಲಾ ಬೋರ್ಡೆನಾಯ್ಸ್ ಒಪ್ಕೋತಾನೆ, ಮದ್ರಾಸನ್ನ ಗೆದ್ದು ಗೆಲ್ತಾನೆ. ಅಲ್ಲಿಗೆ ಡುಪ್ಲೆಗೆ ಖುಷಿಯೋ ಖುಷಿ, ನನ್ನ ಹಡಗನ್ನ ಸೆರೆ ಹಿಡಿತೀರಾ, ನಿಮ್ಮ ಹಡಗಿನ ಬದಲಾಗಿ ನಾನು ಮದ್ರಾಸನ್ನೇ ಕಿತ್ಕೊಂಡಿದ್ದೀನಿ ಅಂತ ಖುಷಿ ಪಡ್ತಾನೆ ಡೂಪ್ಲೆ. ಆದರೆ ಡೂಪ್ಲೆಯ ಖುಷಿ ಕ್ಷಣಿಕ. ಬ್ರಿಟಿಷರು ಬಹಳ ಚಾಣಾಕ್ಷರು. ಲಾ ಬೋರ್ಡೆನಾಯಿಸ್ನಿಗೆ 40,000 ಪೌಂಡ್ಗಳನ್ನು ಕೊಡ್ತಾರೆ ಹಾಗೂ ಮದ್ರಾಸನ್ನ ಮರಳಿ ಪಡ್ಕೊಂಡ್ಬಿಡ್ತಾರೆ. ಪಾಪ ಡೂಪ್ಲೆಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರೋದೇ ಇಲ್ಲ. ಆದರೆ ಡೂಪ್ಲೆ ಬಿಡ್ತಾನಾ? ತುಂಬ ಮಹತ್ವಾಕಾಂಕ್ಷೆಯುಳ್ಳ ವ್ಯಕ್ತಿ. ಡೂಪ್ಲೆ ತಕ್ಷಣನೇ ಏನು ಮಾಡ್ತಾನೆ, ಮದ್ರಾಸನ್ನ ಬ್ರಿಟಿಷರಿಂದ ಗೆದ್ಕೊಂಡ್ಬಿಡ್ತಾನೆ. ಅಲ್ಲಿಗೆ ಬ್ರಿಟಿಷರಿಗೆ ಮದ್ರಾಸು ಹೋಯ್ತು, 40,000 ಪೌಂಡು ಹೋಯ್ತು. ಬ್ರಿಟಿಷರು ಯೋಚನೆ ಮಾಡಿದ್ರು, ನಾವು ಯಾಕೆ ನಮ್ಮ ಸಹಾಯಕ್ಕೆ ದೇಶೀಯ ರಾಜನನ್ನ ಬಳಸ್ಕೋಬಾರ್ದು ಅಂತ. ಅವರು ಆರ್ಕಾಟಿನ ನವಾಬನಾದ ಅನ್ವರುದ್ದೀನನಿಗೆ ಕೇಳಿಕೊಂಡ್ರು, ಮದ್ರಾಸನ್ನ ನಮಗೆ ಮರಳಿ ಕೊಡಿಸು ಅಂತ. ಅನ್ವರುದ್ದೀನ್ನಿಗೆ ಖುಷಿ ಆಯಿತು, ಬ್ರಿಟಿಷರು ನನ್ನ ಸಹಾಯ ಕೇಳ್ತಾ ಇದ್ದಾರೆ, ಖಂಡಿತ ನಾನು ಸಹಾಯ ಮಾಡೇ ಮಾಡ್ತೀನಿ ಹೇಳಿ ಫ್ರೆಂಚರಿಗೆ ಆರ್ಡರ್ ಮಾಡ್ತಾನೆ, ಆದೇಶ ಮಾಡ್ತಾನೆ, ಫ್ರೆಂಚರೇ ತಕ್ಷಣ ಮದ್ರಾಸನ್ನ ಬಿಟ್ಕೊಡಿ, ಬ್ರಿಟಿಷರಿಗೆ ಬಿಟ್ಕೊಟ್ಬಿಡಿ ಅಂತ. ಆದರೆ ಡೂಪ್ಲೆ ಅದನ್ನು ಕಿವಿ ಮೇಲೆ ಹಾಕೊಳ್ಳೇ ಇಲ್ಲ. ಸಿಟ್ಟುಗೊಂಡಂತಹ ಅನ್ವರುದ್ದೀನ್ ಅಡಿಯಾರ್ನಲ್ಲಿ ಬ್ರಿಟಿಷರ ಬೆಂಬಲಿತನಾಗಿ, ಬ್ರಿಟಿಷರಿಗೆ ಬೆಂಬಲ ನೀಡುವ ಸಲುವಾಗಿಯೇ ಆತ ಅಡಿಯಾರ್ನಲ್ಲಿ ಫ್ರೆಂಚರ ವಿರುದ್ಧ ಯುದ್ಧಕ್ಕೆ ನಿಲ್ತಾನೆ 10,000 ಸೈನಿಕರೊಂದಿಗೆ. ಗೆದ್ದೇ ಗೆಲ್ತೇನೆ ಅನ್ನುವಂಥ ವಿಶ್ವಾಸ ಅನ್ವರುದ್ದೀನನಿಗೆ. 10,000 ಸಂಖ್ಯೆಯ ಸೈನಿಕರಿದ್ದಾರೆ. ಡುಪ್ಲೆ ಹತ್ರ ಎಷ್ಟು ಜನ ಇದ್ದಾರೆ? 1,100 ಜನ. ಆದರೆ ಯುದ್ಧದ ಫಲಿತಾಂಶ ಏನಾಯಿತು ಗೊತ್ತಾ? 1,100 ಜನರ ಸೈನ್ಯ 10,000 ಸಂಖ್ಯೆಯ ಅನ್ವರುದ್ದೀನ ಸೈನ್ಯವನ್ನು ಧೂಳಿ ಪಟ ಮಾಡ್ತು. ಅಲ್ಲಿಗೆ ಎಲ್ಲರಿಗೂ ಒಂದು ಮೆಸೇಜ್ ಹೋಯಿತು, ಸಂದೇಶ ಹೋಯಿತು, ಭಾರತೀಯ ಸೈನಿಕರ ಸಂಖ್ಯೆ ಹೆಚ್ಚಿರಬಹುದು, ಆದರೆ ಗುಣಮಟ್ಟ ಏನೂ ಇಲ್ಲ. ತರಬೇತಿಯನ್ನು ಪಡೆದ 1,000 ಜನ 10,000 ಜನರನ್ನು ಸೋಲಿಸಬಲ್ಲದು ಎಂಬುದನ್ನು ನಿರೂಪಿಸಿತು. ಭಾರತೀಯ ಸೈನ್ಯದ ದೌರ್ಬಲ್ಯವನ್ನ, ಹುಳುಕನ್ನ ಬಹಿರಂಗಪಡಿಸಿಬಿಡ್ತು ಈ ಯುದ್ಧ. ಇದೇ ಸಂದರ್ಭದಲ್ಲಿ ಯುರೋಪ್ನಲ್ಲಿ ಎಕ್ಸ್ ಲಾ ಚಾಪೆಲ್ ಒಪ್ಪಂದದೊಂದಿಗೆ ಇಂಗ್ಲಿಷರಿಗೂ ಫ್ರೆಂಚರಿಗೂ ರಾಜಿ ಆಯಿತು. ಇವರಿಬ್ಬರ ನಡುವೆ ರಾಜಿ ಆಗೋಯ್ತು. ಇವರಿಬ್ಬರ ನಡುವೆ ಸಿಕ್ಕಾಕೊಂಡಂತಹ ಅನ್ವರುದ್ದೀನ್ ಮಾತ್ರ ಹೀನಾಯವಾಗಿ ಸೋತೆ ಹೋದ. ಎಕ್ಸ್ ಲಾ ಚಾಪೆಲ್ ಒಪ್ಪಂದದ ಪ್ರಕಾರ ಗೆದ್ದ ಪ್ರದೇಶಗಳನ್ನು ಹಸ್ತಾಂತರಿಸಿಕೊಂಡ್ರು. ಅದರ ಪ್ರಕಾರ ಮದ್ರಾಸನ್ನ ಡುಪ್ಲೆ ಬ್ರಿಟಿಷರಿಗೆ ಬಿಟ್ಟುಕೊಡ್ಲೇಬೇಕಾಯಿತು.
ಇವಿಷ್ಟು ಮೊದಲನೇ ಕರ್ನಾಟಿಕ್ ಯುದ್ಧ. ತೀರಾ ಸರಳವಾಗಿದೆ. ಬರ್ನೆಟ್ ಹಡಗನ್ನ ಹಿಡಿದ, ಬೊರ್ಡೆನಾಯಿಸ್ ಮದ್ರಾಸನ್ನ ಗೆದ್ದುಕೊಂಡ, 40,000 ಪೌಂಡಿಗೆ ಮಾರ್ದ. ಬ್ರಿಟಿಷರು ಅನ್ವರುದ್ದೀನ ಸಹಾಯ ಕೇಳಿದ್ರು, ಅನ್ವರುದ್ದೀನ್ ಅಡಿಯಾರ್ ಕಾಳಗ ಮಾಡ್ದ, ಫ್ರೆಂಚರಿಂದ ಸೋತೋದ. ಆಮೇಲೆ ಎಕ್ಸಲಾ ಚಾಪೆಲ್ ಒಪ್ಪಂದದ ಪ್ರಕಾರ ಮದ್ರಾಸ್ ಅವರಿಗೆ ಸಿಕ್ತು. ಇಷ್ಟೇ ಮೊದಲನೇ ಕರ್ನಾಟಕ ಯುದ್ಧ. ಎರಡನೇ ಕರ್ನಾಟಕ ಯುದ್ಧ 1748ರಿಂದ 54. ಸ್ಥಳೀಯ ರಾಜರ ಆಂತರಿಕ ವ್ಯವಹಾರಗಳಲ್ಲಿ ಬ್ರಿಟಿಷರು ಫ್ರೆಂಚರು ಮಧ್ಯಪ್ರವೇಶಿಸಿದ್ದರಿಂದ ಎರಡನೇ ಕರ್ನಾಟಕ ಯುದ್ಧ ಆಯಿತು. ಸ್ಥಳೀಯ ರಾಜರ ಆಂತರಿಕ ವ್ಯವಹಾರಗಳಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರ ಹಸ್ತಕ್ಷೇಪ. ಏನು ಹಸ್ತಕ್ಷೇಪ ಆಯಿತು, ಏನು ಆಂತರಿಕ ಭಿನ್ನಾಭಿಪ್ರಾಯ ಇತ್ತು ಅಂತ ನೋಡ್ತಾ ಬಂದಾಗ ಎರಡು ಕಡೆ ಭಿನ್ನಾಭಿಪ್ರಾಯ ಇತ್ತು. ಒಂದು ಆರ್ಕಾಟ್, ಇನ್ನೊಂದು ಹೈದರಾಬಾದ್. ಆರ್ಕಾಟ್ನ ಸಿಂಹಾಸನದಲ್ಲಿ ಅನ್ವರುದ್ದೀನ್ ಪ್ರತಿಷ್ಠಾಪನೆಯಾಗಿದ್ರೂ ಕೂಡ ಅವನ ಸ್ಥಾನವನ್ನ ಕಿತ್ತುಕೊಳ್ಳೋದಕ್ಕೆ ಹೊಂಚು ಹಾಕ್ತಾ ಇದ್ದವನು ಚಂದಾ ಸಾಹೇಬ್. ಅದೇ ರೀತಿ ಹೈದರಾಬಾದಿನ ನಿಜಾಮನ ಹುದ್ದೆಗಾಗಿ ನಾಸಿರ್ ಜಂಗ್ ಮತ್ತು ಮುಜಾಫರ್ ಜಂಗ್ ಹೊಡೆದಾಡ್ಕೋತಾ ಇದ್ರು. ಇದನ್ನ ಬಳಸ್ಕೊಳ್ತಾರೆ ಬ್ರಿಟಿಷರು, ಫ್ರೆಂಚರು. ಫ್ರೆಂಚರು ಏನ್ ಮಾಡ್ತಾರೆ, ಚಂದಾ ಸಾಹೇಬ್ನನ್ನ ಬೆಂಬಲಿಸ್ತಾರೆ ಮತ್ತು ಹೈದರಾಬಾದ್ನಲ್ಲಿ ಮುಜಾಫರ್ ಜಂಗನನ್ನ ಬೆಂಬಲಿಸ್ತಾರೆ. ಆಗ ಒಂದು ಮೈತ್ರಿಕೂಟ ರಚನೆಯಾಯಿತು ಅಂತ ನೋಡ್ತೀವಿ. ಆ ಮೈತ್ರಿಕೂಟದಲ್ಲಿ ಫ್ರೆಂಚರು, ಚಂದಾ ಸಾಹೇಬ್ ಮತ್ತು ಮುಜಾಫರ್ ಜಂಗ್ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ಇಂಗ್ಲಿಷರ ಮೈತ್ರಿಕೂಟ. ಅಲ್ಲಿ ಇಂಗ್ಲಿಷರಿದ್ದಾರೆ, ಜೊತೆಗೆ ಅನ್ವರುದ್ದೀನ್ ಇದ್ದಾನೆ, ಜೊತೆಗೆ ನಾಸಿರ್ ಜಂಗ್ ಇದ್ದಾನೆ. ಅಲ್ಲಿಗೆ ಎರಡು ಗುಂಪಾಯಿತು ಕರ್ನಾಟಕನಲ್ಲಿ. ಮೊದಲು ಹೆಜ್ಜೆಯನ್ನು ಇಟ್ಟವರು ಫ್ರೆಂಚರು. ಫ್ರೆಂಚರು ಚಂದಾ ಸಾಹೇಬನಿಗೆ ಬೆಂಬಲ ಕೊಡ್ತಾರೆ ಮತ್ತು ಫ್ರೆಂಚರ ಬೆಂಬಲದೊಂದಿಗೆ ಚಂದಾ ಸಾಹೇಬ್ ಆರ್ಕಾಟ್ನ ಮೇಲೆ ದಾಳಿ ಮಾಡ್ತಾನೆ ಹಾಗೂ ಅಂಬರದ ಕದನ ನಡೀತದೆ. ಈ ಅಂಬರದ ಕದನ ಅನ್ವರುದ್ದೀನನಿಗೆ ಅಂತಿಮ ಕದನವಾಗಿ ಪರಿಣಮಿಸುತ್ತೆ. ಅನ್ವರುದ್ದೀನ್ ಸೋತೆ ಹೋಗ್ತಾನೆ, ಸತ್ತೇ ಹೋಗ್ತಾನೆ ಮತ್ತು ಚಂದಾ ಸಾಹೇಬ್ ಆರ್ಕಾಟಿನ ನವಾಬನಾಗ್ತಾನೆ. ಅಲ್ಲಿಗೆ ಡುಪ್ಲೆ ಆರ್ಕಾಟ್ನಲ್ಲಿ ಮೇಲುಗೈಯನ್ನ ಸಾಧಿಸ್ತಾನೆ. ಅನ್ವರುದ್ದೀನಿಗೆ ಒಬ್ಬ ಮಗ ಇದ್ದ, ಮಹಮ್ಮದ್ ಅಲಿ ಅಂತ. ಸೊ ಆ ಮಹಮ್ಮದ್ ಅಲಿ ಪ್ರಾಣ ಉಳಿಸಿಕೊಳ್ಳುವ ಸಲುವಾಗಿ ಆತ ಆರ್ಕಾಟ್ನಿಂದ ತಿರುಚನಾಪಳ್ಳಿಗೆ ಓಡಿ ಹೋಗ್ತಾನೆ. ಇತ್ತ ಹೈದರಾಬಾದ್ನಲ್ಲಿ ನಾಸಿರ್ ಜಂಗ್ ಮುಜಾಫರ್ ಜಂಗರ ಜಗಳದಲ್ಲಿ ಇಂಗ್ಲಿಷ್ ಬೆಂಬಲಿತ ನಾಸಿರ್ ಜಂಗ್ ಜಯಶಾಲಿಯಾಗ್ತಾನೆ, ಹೈದರಾಬಾದಿನ ನಿಜಾಮನಾಗ್ತಾನೆ. ಆದರೆ ಖುಷಿ ಕ್ಷಣಿಕವಾಗಿತ್ತು. ನಾಸಿರ್ ಜಂಗ್ ಕೊಲೆಯಾಗಿ ಹೋಗ್ತಾನೆ. ತಕ್ಷಣವೇ ಫ್ರೆಂಚರು ಏನ್ ಮಾಡ್ತಾರೆ ಅಂತಂದ್ರೆ ಮುಜಾಫರ್ ಜಂಗನನ್ನ ತಂದು ಹೈದರಾಬಾದಿನ ನಿಜಾಮನನ್ನಾಗಿ ನೇಮಿಸಿಬಿಡ್ತಾರೆ. ಆದರೆ ಪಾಪ ಮುಜಾಫರ್ ಜಂಗನೂ ಕೂಡ ಕೊಲೆಯಾಗಿ ಹೋಗ್ತಾನೆ. ಆಗ ಈ ನಾಸಿರ್ ಜಂಗ್ ಮತ್ತು ಮುಜಾಫರ್ ಜಂಗರ ಇನ್ನೊಬ್ಬ ಸಹೋದರ ಸಲಾಬತ್ ಜಂಗ್ ಅಂತ ಇದ್ದ. ಆ ಸಲಾಬತ್ ಜಂಗನನ್ನ ಫ್ರೆಂಚರು ಡೂಪ್ಲೆ ಹೈದರಾಬಾದಿನ ನಿಜಾಮನನ್ನಾಗಿ ನೇಮಿಸ್ತಾನೆ ಮತ್ತು ಸಲಾಬತ್ ಜಂಗ್ ಫ್ರೆಂಚರ ಸ್ನೇಹಿತನಾಗ್ತಾನೆ. ಅಲ್ಲಿಗೆ ಆರ್ಕಾಟ್ನಲ್ಲಿಯೂ ಡೂಪ್ಲೆ, ಹೈದರಾಬಾದ್ನಲ್ಲಿಯೂ ಡೂಪ್ಲೆ ತಮ್ಮ ಪ್ರಾಬಲ್ಯವನ್ನ ಗಳಿಸಿಕೊಂಡು ಬಿಡ್ತಾರೆ.
ಆದರೂ ಚಂದಾ ಸಾಹೇಬನಿಗೆ ಖುಷಿ ಇರಲಿಲ್ಲ. ಯಾಕೆ ಖುಷಿ ಇರಲಿಲ್ಲ ಅಂತಂದ್ರೆ, ಮೊಹಮ್ಮದ್ ಅಲಿ ತಿರುಚನಾಪಳ್ಳಿಯಲ್ಲಿ ಆಶ್ರಯವನ್ನು ಪಡೆದಿದ್ದಾನೆ, ಯಾವುದೇ ಸಂದರ್ಭದಲ್ಲಿ ಅವನು ನನಗೆ ಮುಳ್ಳಾಗ್ಬೋದು, ಮುಳ್ಳನ್ನು ಚಿವುಟಿ ಬಿಡಬೇಕು ಅನ್ನೋದು ಚಂದಾ ಸಾಹೇಬನ ಆಸೆ. ಫ್ರೆಂಚರ ಜೊತೆಗೂಡಿ ಆರ್ಕಾಟ್ನಿಂದ ತಿರುಚನಾಪಳ್ಳಿಗೆ ದೌಡಾಯಿಸ್ತಾನೆ ಚಂದಾ ಸಾಹೇಬ್. ಇದುವರೆಗೆ ಬ್ರಿಟಿಷರು ಸುಮ್ಮನೆ ಇದ್ರು, ಸಮಯ ಕಾಯ್ತಾ ಇದ್ರು. ಕಬ್ಬಿಣ ಕಾದ್ಕೊಂಡಿದ್ದಾಗ ಒಂದೇ ಪೆಟ್ಟು ಸಾಕು ಕಬ್ಬಿಣವನ್ನು ತುಂಡು ಮಾಡೋದಕ್ಕೆ. ಆರ್ಕಾಟಲ್ಲಿ ಯಾರಿದ್ದಾರೆ? ಆರ್ಕಾಟಲ್ಲಿ ಚಂದಾ ಸಾಹೇಬ್ನೂ ಇಲ್ಲ, ಫ್ರೆಂಚರು ಇಲ್ಲ, ಇಬ್ಬರೂ ತಿರುಚನಾಪಳ್ಳಿಗೆ ಹೋಗಿದ್ದಾರೆ. ಇಂತಹ ಒಳ್ಳೆ ಸಮಯ ಮತ್ತೆ ಸಿಗುವುದಿಲ್ಲ ಅಂದ್ಕೊಂಡಂತಹ ಬ್ರಿಟಿಷರ ಅತ್ಯಂತ ಪ್ರಸಿದ್ಧನಾದಂತಹ ವ್ಯಕ್ತಿ ರಾಬರ್ಟ್ ಕ್ಲೈವ್, ಬಹಳ ಮುತ್ಸದ್ದಿ ಚಾಣಾಕ್ಷ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ? ತಕ್ಷಣವೇ ಆರ್ಕಾಟ್ ಮೇಲೆ ದಾಳಿ ಮಾಡ್ತಾನೆ, ಆರ್ಕಾಟನ್ನು ವಶಪಡಿಸಿಕೊಳ್ತಾನೆ. ಸುದ್ದಿ ಗೊತ್ತಾಗತ್ತೆ ಮಹಮ್ಮದ್ ಅಲಿಗೆ, ಓಡಿ ಬರ್ತಾನೆ. ಆ ಕಡೆ ಅವನಿಗೆ ಉಭಯ ಸಂಕಟ, ಆರ್ಕಾಟ್ ಕಳೆದೋಗಿದೆ, ಮಹಮ್ಮದ್ ಅಲಿ ಯಾರು ಸಿಕ್ಕಿದ್ನಾ? ಅವನು ಸಿಗ್ಲಿಲ್ಲ, ಏನ್ ಮಾಡಬೇಕು, ಏನ್ ಮಾಡ್ಲಿ, ಮಹಮ್ಮದ್ ಅಲಿನ ಹಿಡಿಲ ಅಥವಾ ಆರ್ಕಾಟನ್ನು ಹಿಡ್ಕೊಳ್ಳ? ಆರ್ಕಾಟನ್ನು ಉಳಿಸ್ಕೊಳ್ಬೇಕು ಅಂತ ದೌಡಾಯಿಸ್ತಾನೆ. ಮಾರ್ಗ ಮಧ್ಯದಲ್ಲಿ ಚಂದಾ ಸಾಹೇಬ್ ಕೊಲೆಯಾಗಿ ಹೋಗ್ತಾನೆ. ಅಲ್ಲಿಗೆ ಚಂದಾ ಸಾಹೇಬ್ ಕೂಡ ಸತ್ತೋಗ್ತಾನೆ. ಏನ್ ಯುದ್ಧ ಶುರು ಮಾಡ್ಕೊಂಡಿದ್ರು ಅನ್ವರುದ್ದೀನ್, ಚಂದಾ ಸಾಹೇಬ್, ನಾಸಿರ್ ಜಂಗ್, ಮುಜಾಫರ್ ಜಂಗ್ ಎಲ್ಲರೂ ಸತ್ತೋದ್ರು. ಆರ್ಕಾಟನ್ನು ಗೆದ್ದುಕೊಂಡಂತಹ ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನೆ ಅಂತಂದ್ರೆ, ಮಹಮ್ಮದ್ ಅಲಿಯನ್ನ ತಂದು ಕರ್ಕೊಂಡು ಬಂದು ಆತನನ್ನ ಆರ್ಕಾಟ್ನ ನವಾಬನನ್ನಾಗಿ ಮಾಡ್ತಾನೆ. ಅಲ್ಲಿಗೆ ಆರ್ಕಾಟ್ನಲ್ಲಿ ಇಂಗ್ಲಿಷರು ಪ್ರಾಬಲ್ಯವನ್ನು ಗಳಿಸ್ಕೊಂಡ್ರೆ, ಹೈದರಾಬಾದ್ನಲ್ಲಿ ಫ್ರೆಂಚರು ತಮ್ಮ ಪ್ರಾಬಲ್ಯವನ್ನು ಗಳಿಸ್ಕೊಂಡ್ರು. 1754ರಲ್ಲಿ ಪಾಂಡಿಚೇರಿ ಒಪ್ಪಂದ ಮಾಡ್ಕೋತಾರೆ. ಪಾಂಡಿಚೇರಿ ಒಪ್ಪಂದದ ಮೂಲಕ ಯುದ್ಧ ಮುಕ್ತಾಯ ಆಯಿತು. ಈ ಒಪ್ಪಂದದಲ್ಲಿ ಒಂದೇ ಒಂದು ಷರತ್ತಿತ್ತು, ಸ್ಥಳೀಯ ರಾಜರ ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪವನ್ನು ಮಾಡಬಾರದು ಅನ್ನುವ ಷರತ್ತಿನೊಂದಿಗೆ ಯುದ್ಧ ಮುಗಿತು. ಕೊನೆಯ ಕರ್ನಾಟಕ ಯುದ್ಧ, ಮೂರನೇ ಕರ್ನಾಟಕ ಯುದ್ಧ 1758ರಿಂದ 63. ಕಾರಣ ಸಪ್ತವಾರ್ಷಿಕ ಯುದ್ಧ. ಇಂಗ್ಲಿಷರಿಗೂ ಫ್ರೆಂಚರಿಗೂ ನಡೆದಂತಹ 7 ವರ್ಷಗಳ ಕದನದ ಪರಿಣಾಮವಾಗಿ ಭಾರತದಲ್ಲಿ ಯುದ್ಧ ಶುರುವಾಯಿತು. ಡುಪ್ಲೆಯನ್ನ ಫ್ರೆಂಚ್ ರಾಜ್ಯ ಅಥವಾ ಫ್ರಾನ್ಸ್ ರಾಜ್ಯ, ಫ್ರಾನ್ಸ್ ದೇಶ ವಾಪಸ್ ಕರ್ಕೊಳ್ಳುತ್ತೆ. ಅವನ ಬದಲಿಗೆ ಕೌಂಟ್ ಡಿ ಲ್ಯಾಲಿ ಅವನನ್ನ ಗವರ್ನರ್ ಆಗಿ ನೇಮಿಸುತ್ತೆ. ಇವನು ಕೂಡ ತುಂಬಾ ಮಹತ್ವಾಕಾಂಕ್ಷೆಯುಳ್ಳ ವ್ಯಕ್ತಿ. ಮದ್ರಾಸನ್ನ ಗೆದ್ಕೊಳ್ಬೇಕು ಅನ್ನೋದೇ ಲ್ಯಾಲಿಯ ಹೆಬ್ಬಯಕೆ. ಯಾಕಂದ್ರೆ ಮದ್ರಾಸ್ನಲ್ಲಿ ಇಂಗ್ಲಿಷರ ಶಕ್ತಿ ಕೇಂದ್ರ ಇತ್ತು ಅಂತ ಲ್ಯಾಲಿ ಭಾವಿಸ್ತಾನೆ. ಪೋರ್ಟ್ ಸೈಂಟ್ ಡೇವಿಡ್ ಕೋಟೆಯನ್ನು ಗೆದ್ಕೊಳ್ಬೇಕು ಅಂತ ಹೇಳಿ ಅದರ ಮೇಲೆ ಆಕ್ರಮಣ ಮಾಡ್ತಾನೆ. ಹಾಗೂ ಹೈದರಾಬಾದ್ನಲ್ಲಿದ್ದ ಫ್ರೆಂಚರ ಜನಪ್ರಿಯ ಸೇನಾನಿ, ಪ್ರಸಿದ್ಧ ಸೇನಾನಿ, ಸಮರ್ಥ ಸೇನಾನಿ ಕ್ಯಾಪ್ಟನ್ ಬುಸ್ಸಿಯನ್ನ ಹಿಂದಕ್ಕೆ ಕರೆಸ್ಕೋತಾನೆ. ಇದು ಲ್ಯಾಲಿ ಮಾಡಿದ ದೊಡ್ಡ ಎಡವಟ್ಟು. ರಾಬರ್ಟ್ ಕ್ಲೈವ್ ಕಾಯ್ತಾ ಇದ್ದ ಲ್ಯಾಲಿ ಏನು ಕ್ಯಾಪ್ಟನ್ ಬುಸ್ಸಿಯನ್ನು ಹಿಂದಕ್ಕೆ ಕರೆಸ್ಕೋತಿದ್ದಾನೆ. ಯಾರಿದ್ದಾರೆ ಹೈದರಾಬಾದ್ನ ರಕ್ಷಣೆಗೆ? ಯಾರೂ ಇಲ್ಲ. ಸಲಾಬತ್ ಜಂಗನಿಗೆ ಶಕ್ತಿಯಾಗಿದ್ದವನು ಕ್ಯಾಪ್ಟನ್ ಬುಸ್ಸಿ, ಅವನೇ ಇಲ್ಲ ಅಂದಮೇಲೆ ಸಲಾಬತ್ ಜಂಗನಿಗೆ ಏನು ಶಕ್ತಿ? ರಾಬರ್ಟ್ ಕ್ಲೈವ್ ನೇರವಾಗಿ ಹೈದರಾಬಾದ್ನ ಮೇಲೆ ಆಕ್ರಮಣ ಮಾಡ್ತಾನೆ, ಹೈದರಾಬಾದನ್ನು ಗೆದ್ಕೋತಾನೆ. ಸಲಾಬತ್ ಜಂಗ್ ಬ್ರಿಟಿಷರ ಮಿತ್ರನಾಗ್ತಾನೆ. ಅಲ್ಲಿಗೆ ಹೈದರಾಬಾದ್ ಫ್ರೆಂಚರ ಕೈತಪ್ಪಿ ಹೋಯಿತು. ಆರ್ಕಾಟ್ ಎರಡನೇ ಕರ್ನಾಟಕ ಯುದ್ಧದಲ್ಲೇ ಕೈತಪ್ಪಿ ಹೋಗಿತ್ತು. ಮೂರನೇ ಕರ್ನಾಟಕ ಯುದ್ಧದಲ್ಲಿ ಹೈದರಾಬಾದ್ ಕೂಡ ಕೈತಪ್ಪಿ ಹೋಯಿತು. ಅಂತಿಮವಾಗಿ ಕ್ಯಾಪ್ಟನ್ ಬುಸ್ಸಿ ಮತ್ತು ಸರ್ ಐರ್ ಕೂಟ್, ಕ್ಯಾಪ್ಟನ್ ಬುಸ್ಸಿ ಫ್ರೆಂಚರ ಸೇನಾನಿ, ಸರ್ ಐರ್ ಕೂಟ್ ಬ್ರಿಟಿಷರ ಸೇನಾನಿ. ವಾಂಡಿವಾಶ್ನಲ್ಲಿ 1760ರಲ್ಲಿ ಅವರಿಬ್ಬರ ನಡುವೆ ನಿರ್ಣಾಯಕವಾದ ಯುದ್ಧ ನಡೀತು. ಈ ಯುದ್ಧದಲ್ಲಿ ಕ್ಯಾಪ್ಟನ್ ಬುಸ್ಸಿ ಸೋತೋಗ್ತಾನೆ, ಸರ್ ಐರ್ ಕೂಟ್ ಗೆಲ್ತಾನೆ, ಲ್ಯಾಲಿಯನ್ನ ಸೆರೆ ಹಿಡಿತಾರೆ. 1763ರ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಮೂರನೇ ಕರ್ನಾಟಕ ಯುದ್ಧ ಮುಗೀತು. ಕೇವಲ ವ್ಯಾಪಾರ ಮಾಡಿಕೊಂಡಿರಬೇಕು ಅನ್ನುವ ಷರತ್ತಿನೊಂದಿಗೆ ಕೆಲವೇ ಕೆಲವು ವ್ಯಾಪಾರ ಕೇಂದ್ರಗಳನ್ನು ಫ್ರೆಂಚರಿಗೆ ಬಿಟ್ಟುಕೊಡ್ತಾರೆ. ಅದರಲ್ಲಿ ಪಾಂಡಿಚೇರಿ, ಮಾಹೆ, ಯಾನಂ ಮೊದಲಾದ ಸಣ್ಣ ಸಣ್ಣ ಕೆಲವೊಂದಿಷ್ಟು ವ್ಯಾಪಾರ ಕೇಂದ್ರಗಳನ್ನು ಬಿಟ್ಟುಕೊಡ್ತಾರೆ. ಅಲ್ಲಿಗೆ ಫ್ರೆಂಚರು ತಮ್ಮ ಶಕ್ತಿಯನ್ನು, ಪ್ರಾಬಲ್ಯವನ್ನು ಕಳ್ಕೋತಾರೆ, ಕೇವಲ ವ್ಯಾಪಾರಕ್ಕೆ ಸೀಮಿತರಾಗ್ತಾರೆ. ಅಂತಿಮವಾಗಿ ಕರ್ನಾಟಕ ಯುದ್ಧ ಹೇಳಿದ್ದು ಇಷ್ಟೇ. ಇಲ್ಲಿ ಭಾರತದಲ್ಲಿ ಉಳಿಯುವ ಶಕ್ತಿ, ಸಾಮರ್ಥ್ಯ, ಅಧಿಕಾರ ಬ್ರಿಟಿಷರಿಗಿದೆಯೇ ಹೊರತು ಫ್ರೆಂಚರಿಗಿಲ್ಲ ಅನ್ನೋದನ್ನು. ಇದಾಗಿತ್ತು ಮೂರು ಕರ್ನಾಟಕ ಯುದ್ಧಗಳು. ಸಂಕ್ಷಿಪ್ತವಾಗಿ 1746ರಿಂದ 48 ಮೊದಲನೇ ಕರ್ನಾಟಿಕ್, 48ರಿಂದ 54 ಎರಡನೇ ಕರ್ನಾಟಿಕ್, 58ರಿಂದ 63 ಮೂರನೇ ಕರ್ನಾಟಿಕ್. ಒಂದೊಂದೇ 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 ಕಾರಣ: ಆಸ್ಟ್ರಿಯಾದ ಉತ್ತರಾಧಿಕಾರತ್ವದ ಸಮಸ್ಯೆ, ಸ್ಥಳೀಯ ರಾಜರ ಆಂತರಿಕ ವ್ಯವಹಾರಗಳಲ್ಲಿ ಬ್ರಿಟಿಷರ ಫ್ರೆಂಚರ ಹಸ್ತಕ್ಷೇಪ, ಸಪ್ತವಾರ್ಷಿಕ ಯುದ್ಧ. ಮೊದಲನೇ ಕರ್ನಾಟಕದ ಅತಿ ಮುಖ್ಯ ಘಟನೆ ಯಾವುದು? ಅಡಿಯಾರ್ ಕದನ, ಅನ್ವರುದ್ದೀನನ ಸೋಲು. ಎರಡನೇ ಕರ್ನಾಟಕದ ಅತಿ ಮುಖ್ಯವಾದ ಘಟನೆ ಯಾವುದು? ರಾಬರ್ಟ್ ಕ್ಲೈವ್ ಆರ್ಕಾಟನ್ನು ಮುತ್ತಿ ಆರ್ಕಾಟನ್ನು ಗೆದ್ದುಕೊಂಡು ಚಂದಾ ಸಾಹೇಬನನ್ನ ಕೊಂದು ಮಹಮ್ಮದ್ ಅಲಿಯನ್ನ ಅಲ್ಲಿನ ನವಾಬನನ್ನಾಗಿ ಮಾಡಿದ್ದು. ಮೂರನೇ ಕರ್ನಾಟಕದ ನಿರ್ಣಾಯಕ ಘಟನೆ 1760ರ ವಾಂಡಿವಾಶ್ ಕದನ, ಇಂಗ್ಲಿಷ್ ಸೇನಾನಿ ಸರ್ ಐರ್ ಕೂಟನ ವಿಜಯ ಹಾಗೂ ಬ್ರಿಟಿಷರ ವಿಜಯ, ಫ್ರೆಂಚರ ಅವನತಿ. ಒಪ್ಪಂದ: ಮೊದಲನೇ ಕರ್ನಾಟಿಕ್ ಏಕ್ಸಲಾ ಚಾಪೆಲ್, ಎರಡನೇ ಕರ್ನಾಟಿಕ್ ಪಾಂಡಿಚೇರಿ, ಮೂರನೇ ಕರ್ನಾಟಿಕ್ ಪ್ಯಾರಿಸ್. ಅಂತಿಮ ನಿರ್ಧಾರ, ನಿರ್ಣಯ: ಭಾರತದಲ್ಲಿ ಬ್ರಿಟಿಷರ ಸಾರ್ವಭೌಮತ್ವದ ಸ್ಥಾಪನೆ ಅಥವಾ ಭಾರತದಲ್ಲಿ ಉಳಿಯುವ ಅಧಿಕಾರ ಬ್ರಿಟಿಷರಿಗೆ ಸಿಕ್ತು. ಫ್ರೆಂಚರು ಭಾರತದಿಂದ ನಿರ್ಗಮಿಸಿದರು. ಖಂಡಿತವಾಗಿಯೂ ಕರ್ನಾಟಕ ಯುದ್ಧ ಅತ್ಯಂತ ಕುತೂಹಲಕಾರಿಯಾಗಿದೆ ಹಾಗೂ ತೀವ್ರ ಆಸಕ್ತಿಕರವೂ ಆಗಿದೆ. ಇದನ್ನು ಚೆನ್ನಾಗಿ ಓದಿ, ಖಂಡಿತ ಕಷ್ಟ ಆಗಲಿಕ್ಕಿಲ್ಲ ಅಂತ ಆಶಿಸ್ತಾ, ಕಷ್ಟ ಆದರೆ ಮತ್ತೊಮ್ಮೆ ಕೇಳಿ, ಇನ್ನೂ ಪರಿಹಾರ ಆಗಲಿಲ್ಲ ಅಂದರೆ ಮತ್ತೊಮ್ಮೆ ಕೇಳಿ, ಪುನಃ ಪುನಃ ಕೇಳಿ ಕರ್ನಾಟಕ ಯುದ್ಧವನ್ನು ಮನನ ಮಾಡಿಕೊಳ್ಳಿ. ಈ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕರ್ನಾಟಕ ಯುದ್ಧದ ಬಗ್ಗೆ ಪ್ರಶ್ನೆಗಳಿದ್ದಾವೆ, ಚೆನ್ನಾಗಿ ಬರೀರಿ, ಓದ್ಕೊಳ್ಳಿ ಅಂತ ಹೇಳ್ತಾ ನಾವು ಈ ವಿಡಿಯೋವನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು. Take care.